ಯಾಕೆ ಪ್ರಜ್ವಲ್ ಮಾಡಿದ್ನಲ್ಲ ಆರ್ನೂರಿಗೆ ಮಾಡಿದ ಅವನು ಇದಾದರೂ ಒಂದು ಅವನು ಸಿಕ್ಸ್ ಹಂಡ್ರೆಡ್ ಆಗ್ಯದ ಅದ್ರ ಬಗ್ಗೆ ಯಾಕೆ ಪ್ರಹ್ಲಾದ ಜೋಶಿ ಹೇಳ್ತಾ ಇಲ್ಲ ಯಡಿಯೂರಪ್ಪ ಯಾಕೆ ಬಾಯಿ ಮುಸ್ಕೊಂಡು ಕೂತಾನ ಅದು ಹೆಣ್ಮಕ್ಳು ಹೆಣ್ಮಕ್ಳಲ್ವೇನು ಆ ಹೆಣ್ಮಕ್ಳ ಮೇಲೆ ವೀಡಿಯೋಗಳು ಬಂದವ ಅವರು ನಾವು ಶುದ್ಧ ಏನು ಮಾತಾಡ್ತಾ ಇಲ್ಲ ಯಾಕೆ ಇಲ್ಲಿ ಒಂದು ಕೇಸಿಗೆ ನೀವು ಇಷ್ಟೆಲ್ಲ ಮಾಡಿದ್ರಿ ಅಲ್ಲಿ ಪಿಂಚ್ ಹುಡುಗರಿ ಪೆಂಚ್ ಪೆಂಚುಚ್ಚಿದನ ಸೀರಿಯಲ್ ಬೆತ್ತಲೆ ಮಾಡ್ಯಾನ ಅವೆಲ್ಲ ವಿಡಿಯೋಗಳು ಬಂದವ ಮೋದಿ ದೋದಿಂತೆ ಅಚ್ಚೆ ದಿನ ಆಯ ಹೆಂಗೇ ಇದೇ ಅಚ್ಚೆ ದಿನ ಈಗ ಪ್ರಜಲ್ ನನಗೆ ಪಾರ್ಟಿಯಿಂದ ಹೊರಗಾಕಿದ್ರು ದೇವೇಗೌಡರು ಹೇಳಿದ್ರು ಏನು ಪ್ರಯೋಜನ ಬಸ್ರಿ ಆದ್ಮೇಲೆ ಹಾಕಿದ್ರೆ ಮಗು ಯಾರದ್ದು ಅದನ್ನು ಸಾಕೋರು ಯಾರು ಆ ಹೆಣ್ಮಕ್ಳಿಗೆ ಪರಿಹಾರ ಕೊಡೋರು ಯಾರು ಇದಕ್ಕೆ ಉತ್ತರ ಇದೆಯಾ ಇದಕ್ಕೆ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ಮುಂದೆ ಉತ್ತಮವಾದಂತ ಸರ್ಕಾರ ಬಂದ್ರೆ ಮಾತ್ರ ಸಿಗತ್ತೆ